ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಮುಸ್ಲಿಂ ಸಮಾಜದಲ್ಲಿ ಬಹಳಷ್ಟು ಪ್ರಸಿದ್ಧವಾಗಿರುವ, ಬಹಳಷ್ಟು ಜನಪ್ರಿಯವಾಗಿರುವ, ಕಳೆದ ಮೂವತ್ತ ಒಂದು ವರ್ಷಗಳಿಂದ ಈ ನಾಡಿನಲ್ಲಿ ನಾನಾ ವಿಧದ ಜನ ಸಮಾಜ ಸೇವಾ ಚಟುವಟಿಕೆಗಳನ್ನು ನಡೆಸ್ತಾ ಬರುವಂತಹ ಸುನ್ನಿ ಯುವಜನ ಸಂಘ S Y S ಹೇಳಿ ಭಾಳ ಪ್ರಸಿದ್ಧ ಆಗಿರುವಂಥ ಸಂಘಟನೆ. ಈ ಸಂಘಟನೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂಥ ಘೋಷಣೆಯೊಂದಿಗೆ ಜುಲೈ ಹದಿನಾಲ್ಕು, ಹದಿನೈದು, ಹದಿನಾರು ಈ ಮೂರು ದಿನಗಳಲ್ಲಿ ಕುಂದಾಪುರದಿಂದ ಸುಳ್ಯದ ತನಕ ಸರ್ವ ಮತೀಯರು ಜೊತೆಗೂಡಿ ಸಾಗುವಂಥ ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ ಈ ನಮ್ಮ ಕಾರ್ಯಕ್ರಮದ ಹೆಸರು. ಇದು ಸೌಹಾರ್ದ ಸಂದೇಶವನ್ನು ಸಮಾಜದ ಮುಂದೆ ತೆರೆದಿಡುತ್ತದೆ. ಹದಿನಾಲ್ಕು ತಾರೀಕು ಬೆಳಿಗ್ಗೆ ಕುಂದಾಪುರದಿಂದ ಹೊರಟ್ರೆ ವಿವಿಧ ಪ್ರಮುಖವಾದ ಹದಿನೈದು ಪಟ್ಟಣಗಳಲ್ಲಿ ಕಾಲ್ನಡಿಗೆ ಒಂದೆರಡು ಕಿಲೋಮೀಟರ್ನಷ್ಟು ಕಾಲ್ನಡಿಗೆ ಮಾಡ್ತೇವೆ. ಆ ಕಾಲ್ನಡಿಗೆಯಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು, ಜೈನರು, ಎಲ್ಲ ಧರ್ಮೀಯರು, ಎಲ್ಲ ವಿವಿಧ ಸಂಘ ಸಂಸ್ಥೆಗಳಿಗೆ ಸೇರಿದ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸ್ತಾರೆ. ಕಾ ಕಾಲ್ನಡಿಗೆಯ ಕೊನೆಯಲ್ಲಿ ಒಂದು ಒಂದು ಗಂಟೆಯ ಬಾ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಕೂಡ ಹಾಗೆ ಎಲ್ಲ ಧರ್ಮದ ಮುಖಂಡರು ಕೂಡ ಭಾಗವಹಿಸಿ ತಮ್ಮ ಸೌಹಾರ್ದತೆಯ ಸಂದೇಶವನ್ನು ಸಾರ್ ಸಾರಲಿಕ್ಕಿದ್ದಾರೆ. ಕುಂದಾಪುರ, ಉಡುಪಿ, ಕಾರ್ಕಳ, ಕಾಪು, ಪಡುಬಿದ್ರಿ. ಎರಡನೇ ದಿವಸ ಮುಲ್ಕಿ, ಸುರತ್ಕಲ್, ಮಂಗಳೂರು, ಪರಂಗಿಪೇಟೆ, ಬಿ ಸಿ ರೋಡು, ಕಲ್ಲಡ್ಕ. ಮೂರನೇ ದಿವಸ ಪುತ್ತೂರು, ಉಪ್ಪಿನಂಗಡಿ, ಕಡಬ ಮತ್ತು ಸುಳ್ಯ. ಈ ಇಷ್ಟು ಕೇಂದ್ರಗಳಲ್ಲಿ, ಅಂದರೆ ಸುಮಾರು ಹದಿನೈದು ಕೇಂದ್ರಗಳಲ್ಲಿ ಕಾಲ್ನಡಿಗೆ ಜಾಥಾ ಮತ್ತು ಸಭಾ ಕಾರ್ಯಕ್ರಮ ನಡೆಯುತ್ತದೆ. ಬಹುಧರ್ಮೀಯ ಬಾಂಧವರು ನಡಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದು ವಿವಿಧ ಧರ್ಮಗಳ ಮುಖಂಡರು, ಸಾಮಾಜಿಕ ಚಿಂತಕರು ಸಂದೇಶ ನೀಡ್ತಾರೆ. ಇದರ ಅಂಗವಾಗಿ ಹದಿನೈದನೇ ತಾರೀಕು ಮಂಗಳೂರಿನಲ್ಲಿ ಬರ್ತದೆ. ಹದಿನಾ ಹದಿನೈದು ತಾರೀಕು ಮಂಗಳವಾರ ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಮಂಗಳೂರು ಬಾವುಟಗುಡ್ಡೆಯಿಂದ ಕ್ಲಾಕ್ ಟವರ್ ತನಕ ಎಲ್ಲರೂ ಕಾಲ್ನಡಿಗೆ ಜಾಥಾ ಮೂಲಕ ಸಾಗಿ ಅಲ್ಲಿ ಒಂದು ಗಂಟೆಯ ಸಭಾ ಕಾರ್ಯಕ್ರಮದಲ್ಲಿ ಸೌಹಾರ್ದ ಸಂದೇಶವನ್ನು ನೀಡಲಿಕ್ಕಿದ್ದೇವೆ. ಸಂಚಾರದ ವೇಳಾಪಟ್ಟಿ ಅಂದರೆ ಮೂರು ದಿವಸಗಳಲ್ಲಿ ಹದಿನೈದು ಕೇಂದ್ರಗಳಲ್ಲಿ ಯಾವ ಯಾವಾಗ ಎಷ್ಟೆಷ್ಟು ಹೊತ್ತು ಇರ್ತೇವೆ ಅನ್ನುವುದರ ಸಂಚಾರ ಪಟ್ಟಿಯನ್ನು ನಾವು ಕೊಟ್ಟಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಒಳ್ಳೆಯ ಈ ಒಂದು ಸಂದೇಶ, ಇದು ಎಲ್ಲರಿಗೂ ಬೇಕಾಗಿರೋದು. ಇದು ಮುಸ್ಲಿಮರದ್ದು ಹಿಂದೂಗಳದ್ದು ಅಂತೇಳಿಲ್ಲ, ಎಲ್ಲ ಮನುಷ್ಯರಲ್ಲಿ ಕೂಡ ಹೃದಯವಂತಿಕೆ ಇರುವ ಪ್ರತಿಯೊಬ್ಬರಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಅಗತ್ಯವಾದ ಎಲ್ರಿಗೂ ಅನ್ವಯವಾಗುವಂಥ ಸಿದ್ಧಾಂತ. ಹಾಗಾಗಿ ನೀವು ಈ ಒಂದು ಸಂದೇಶವನ್ನು ಎಲ್ಲರಿಗೂ ತಲುಪಿಸಬೇಕು. ನಿಮ್ಮ ಪತ್ರಿಕಾ ಮಾಧ್ಯಮಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ಎಲ್ಲರಿಗೂ ತಲುಪಿಸಬೇಕು. ಮತ್ತು ಇದಕ್ಕೆ ನೀವು ಕೂಡ ನಾಳಿದ್ದು ಮಂಗಳೂರಿನಲ್ಲಿ ಹದಿನೈದು ತಾರೀಕು ಏನು ಕಾರ್ಯಕ್ರಮ ಇದೆ ಅದಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ನಮಗೆ ಏನು ಸಮಸ್ಯೆಗಳು ಆಗಲಿಲ್ಲ. ಅವರು ಬಂದು ಅವರೊಂದು ಸಂಘಟನೆ ಬಗ್ಗೆ ಅವರ ಕೆಲವು ಅಭಿಪ್ರಾಯಗಳನ್ನು ಅದು ಅಲ್ಲಿ ಹೇಳ್ಬೋದಾಗಿತ್ತು, ಹೇಳಬಾರ್ದಿತ್ತು ಅನ್ನೋದು ಬೇರೆ ವಿಷಯ, ಅಲ್ಲಿ ಹೇಳಿದರು. ಅದರ ಬಗ್ಗೆ ಅದರಿಗೆ ಆ ಸಂಘಟನೆಗೆ ಏನೋ ತೃಪ್ತಿ ಕಾಣಲಿಲ್ಲ, ಅವರದನ್ನು ಅದನ್ನು ಅದನ್ನು ಪ್ರಶ್ನೆ ಕೇಳಿದರು.
ಅಷ್ಟು ಮಾತ್ರಕ್ಕೆ ನಾವು ಅವ್ರನ್ನ ಬರ್ ಅವ್ರನ್ನ ಕರೆಸ್ತೇವೋ ಕರೆಸೋದಿಲ್ಲ ಅಂತ ವಿಷಯ ಬರುವುದಿಲ್ಲ, ಅದಕ್ಕೆ ಇದಕ್ಕೆ ಸಂಬಂಧವೇ ಇಲ್ಲ. ಆದರೆ ನಾವು ಇವತ್ತಿನ ಇವತ್ತಿನ ಸಹ ಈವ್ನಿಂಗ್ ಏನಿದೆ ಅಲ್ಲ, ಸಂಜೆ ಕಾರ್ಯಕ್ರಮಕ್ಕೆ ನಾವು ಅವ್ರನ್ನ ಕರೀದೇವೆ. ಆಮೇಲೆ ನಾಡಿದ್ದಿನ ಕಾರ್ಯಕ್ರಮ ಅದಕ್ಕೆ ನಾವು ಯಾರನ್ನೂ ಕರೀಲ್ಲ, ಅವರನ್ನೆಲ್ಲ ಯಾರನ್ನೂ ಕೂಡ ಕರೀಲ್ಲ. ನಾವು ಕರೆದು ಬ ಮಾ ಕಾರ್ಯಕ್ರಮ ಮಾಡುವುದಾದರೆ ಮುಖ್ಯಮಂತ್ರಿಗಳನ್ನು ಕರೆಸ್ಬೋದು. ನಾವು ಮೊನ್ನೆ ಮೂವತ್ತನೇ ವರ್ಷಾಚರಣೆ ಸಂದರ್ಭದಲ್ಲಿ ಡಿ ಕೆ ಶಿವಮುಖ ಅವರು ಶಿವಕುಮಾರ್ ಅವರು ಬಂದಿದ್ದರು, ಮುಖ್ಯಮಂತ್ರಿಗಳನ್ನು ಬಯಸ್ಬೋದಾಗಿತ್ತು. ಆದರೆ ಇಲ್ಲಿ ನಮಗೆ ರಾಜಕಾರಣ ಮುಖ್ಯ ಅಲ್ಲ, ಇಲ್ಲಿ ಜನಸಾಮಾನ್ಯರು, ಇಲ್ಲಿ ಎಲ್ಲ ಜನರು ಮುಖ್ಯ ಅಷ್ಟೇ. ಹೃದಯವಂತಿಕೆ ಉಳ್ಳವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಬರ್ತಾರೆ.
ಹೌದು, ಅದು ಅಷ್ಟೊಂದು ವಿವಾದ ಆದದ್ದು ಹೇಗೆ ಅಂತ. ಯಾಕೆಂದ್ರೆ ಅವರು ಹೇಳಿದ ತಪ್ಪೇನಿದೆ? ಅವರು ಎರಡು ಮೂರು ಮಂದಿ ಅಂತ ಹೇಳಿದ್ರು.
ಅದೇ
ಅದು ಎರಡು ಮೂರು ಮಂದಿ ಅಂತ ಹೇಳಿ ಎಲ್ಲ ಸಂಘಟನೆ ಬಗ್ಗೆ ಅವರು ಹೇಳಿಲ್ಲ.
ಇಲ್ಲ, ಅದು ಹೇಳಿದವರಲ್ಲಿ
ಅದು ಅಷ್ಟೊಂದು ವಿವಾದ ಆದದ್ದು ಹೇಗೆ? ಅದಕ್ಕೆ ರಾಜ್ಯ ಸಮಿತಿಯ ಎಸ್ ಎಸ್ ಎಫ್ ಹೇಗೆ ಲೆಟರ್ ಕೊಟ್ಟದ್ದು ಅಂತ ಇದು ನನ್ನ ಪ್ರಶ್ನೆ.
ಅದೇ ಅದು ಅದಕ್ಕೆ ಎಸ್ ಎಸ್ ಎಫ್ ಅಲ್ಲಲ್ಲ, ಒಂದು ನಿಮಿಷ.
ಅಂದ್ರೆ ಎಲ್ಲರಿಗೂ ಅದರದ್ದು ಪೆಟ್ಟು ಬಿತ್ತಾ? ಎಲ್ಲರೂ ಹಾಗೆ ಇದ್ದಾರಾ?
ಒಂದನೇದಾಗಿ ನೀವು ಇದನ್ನು ಎಸ್ ಎಸ್ ಎಫ್ನವರಲ್ಲಿ ಕೇಳಬೇಕು. ಈಗ ನಾವು ಎಸ್ ಎಸ್ ಪರವಾಗಿ ಈ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತೇವೆ ಕರೆದಿದ್ದೇವೆ.
ಹೌದು, ಮೊನ್ನೆ ಆದದ್ದು ಯಾವುದು?
ನಾವು ನಮ್ಮ ಕಾರ್ಯ
ಅದು ಇದೇ ಇದೇ ಪ್ರೋಗ್ರಾಮ್ಗೆ ಅಲ್ಲ ಮೊನ್ನೆ ಸಹ ಅವ್ರು ಮಾತಾಡಿದ್ದು.
ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಅದು ಎಸ್ ಎಫ್ನವರು ಬೇರೆ ಕಾರ್ಯಕ್ರಮ.
ಎಸ್ ಅದು ಎಸ್ ಎಸ್ ಎಫ್.
ಹಾ, ಅದು ನಿಮ್ದೇ ಅಂಗಸಂಸ್ಥೆ.
ನಮ್ದು ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ಸುನ್ನಿ ಸುನ್ನಿ ಸಂಘಟನಾ ಕುಟುಂಬ ಅಂತ ಹೇಳಿದೆ.
ವಿದ್ಯಾರ್ಥಿ ವಿದ್ಯಾರ್ಥಿ ಸ್ವಲ್ಪ ಹಿರಿಯರು.
ಅದರಲ್ಲಿ ಅತ್ಯಂತ ಕಿರಿಯ ವಿದ್ಯಾರ್ಥಿಗಳದ್ದು ಎಸ್ ಎಸ್ ಎಫ್, ಅದಕ್ಕಿಂತ ದೊಡ್ಡವರದ್ದು SYS, ಹಾಗೆ ಅದು ಹೋಗ್ತದೆ. ಅದರಲ್ಲಿ ಏನು ದೊಡ್ಡ ಸಮಸ್ಯೆ ಬರುವುದಿಲ್ಲ. ಅವರು ಆ ಸಂಘ ಎಸ್ ಎಸ್ ಎಫ್ ಅಂತ ಹೇಳುವಾಗ ಸಹಜವಾಗಿ ಸ್ವಲ್ಪ ಏನು ಯುವ ಯುವಕರು ವಿದ್ಯಾರ್ಥಿಗಳು ಅದಕ್ಕೆ ಸ್ವಲ್ಪ ಹೆಚ್ಚು ಬೇಜಾರಾಯಿತು, ಅವರು ಅದನ್ನು ಪ್ರಶ್ನೆ ಮಾಡಿದರು. ಅದು ದೊಡ್ಡ ಸಮಸ್ಯೆ ಏನಲ್ಲ. ಸಮಸ್ಯೆ ಬಿ ನಮ್ಮ ಈ ಏನು ಸೋಮಿ ಅಂತಲ್ಲ, ಸೋಮಿ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇರುವಲ್ಲಿ ಎಲ್ಲವೂ ಸ ವಿಚಾರಗಳು ಸಮಸ್ಯೆಗಳಾಗಿ ಹೋಗ್ತದೆ ಅಷ್ಟೇ. ಆ್ಯಕ್ಚುಲಿ ಸಂಘಟನೆಗೂ ಅದಕ್ಕೆ ಯಾವ ಏನೂ ಸಮಸ್ಯೆ ಆಗಲಿಲ್ಲ. ಅವರು ಕರೆದಿದ್ದಾರೆ, ಅವರು ಬಂದಿದ್ದಾರೆ, ಮಾತನಾಡಿದ್ದಾರೆ, ಮ ಈಗ ಇಷ್ಟ ಆಗದನ್ನು ಪ್ರಶ್ನೆ ಮಾಡಿದ್ದಾರೆ ಅಷ್ಟು. ಅದು ದೊಡ್ಡ ಸಮಸ್ಯೆ ಆಗಿ
ಅಲ್ಲ, ಸಂಘಟನೆ ಸಮಸ್ಯೆ ಆಗಿಲ್ಲ ಅಂದ್ರೆ ಅವರು ಲೆಟರ್ ರಾಜ್ಯ ಸಮಿತಿಯ ಲೆಟರ್ ಅಲ್ಲಿ ಇದು ಮಾಡಿದ್ದಾರೆ, ಮತ್ತೆ ಪ್ರಶ್ನೆ ಮಾಡಿದ್ದಾರೆ.
ಅದು ಅವರ ಅವರ ಅದೆಲ್ಲ ಅವರೆಲ್ಲ ಕೇಳಬೇಕು. ನಾವು ಅದರ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡಲಿಕ್ಕೆ ಹೋಗಲಿಲ್ಲ. ನಾವೀಗ ಇದರ ಪ್ರಚಾರದಲ್ಲಿ ಬಿದ್ದಿದ್ದೇವೆ. ಎಲ್ಲ ಈ ಮೂರು ಜಿಲ್ಲೆಯ ಹದಿನೈದು ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡುವಂಥದ್ದು ಸಣ್ಣ ವಿಷಯ ಅಲ್ಲ. ನಾವು ಅದರ ಹಿಂದೆ ಬಿದ್ದಿದ್ದೇವೆ ಹೊರತು ಇದನ್ನೆಲ್ಲ ಕೇಳಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಎಲ್ಲ ಸಂಘಟನೆಗೆ ಅವರವರಿಗೆ ಕಮಿಟಿ ಇದೆ, ವ್ಯವಸ್ಥೆ ಹೇಳಿದೆ, ಅವ್ರನ್ನ ಅದನ್ನು ನಿರ್ವಹಿಸ್ತಾರೆ. ನಾವೇ ಅದಕ್ಕೆಲ್ಲರೂ ಹೋಗಿ ಒಬ್ಬರು ಹೇಳಿದ ಒಂದು ಎಲ್ಲರೂ ಹೋಗಿ ಅದಕ್ಕೆ ಕೈ ಹಾಕಿರಲಿಲ್ಲಲ್ಲ. ಆವತ್ತು ನಾವು ಇದಾಗಿತ್ತು ಅಂತ ಹೇಳಿದರೆ ಖಂಡಿಸ್ಬೋದು. ಮೊದಲನೇ ಅದನ್ನು ಮಾಡಿದ್ದೇವೆ, ಆ ಕೆಲಸ ಮಾಡಿದ್ದೇವೆ. ಅದೇ ರೀತಿ ಆ ಸ ಇಂಥದ್ದು ಆಗಬಾರ್ದು ಅಂತ ಹೇಳುವುದರ ಬಗ್ಗೆ ನಾವು ಜನರಲ್ಲಿ ಜಾಗೃತಿ, ಇದನ್ನು ಆ್ಯಕ್ಚುಲಿ ಬೇರೆ ಏನು ಮಾಡಿ ಯಾರು ಕೂಡ ಪ್ರೀ ಪ್ಲ್ಯಾನ್ ಮಾಡಿಕೊಳ್ಳೋದಕ್ಕೆ ಏನು ಜನರಿಗೆ ಅನೌನ್ಸ್ ಮಾಡಿ ಹೋಗ್ತಾರಾ? ಇಲ್ಲ. ವ್ಯಾಪಕವಾಗಿ ಕೋಮು ವಿದ್ವೇಷಗಳು, ಮನಸ್ಸಿನಲ್ಲಿ ಏನು ಕೆಟ್ಟ ಭಾವನೆಗಳು ಹುದುಗಿ ಹೋಗಿದೆ, ಬಲಿಷ್ಠವಾಗಿ ಹುದುಗಿ ಹೋಗಿದೆ. ಅವರ ಮನಸ್ಸುಗಳ ಪರಿವರ್ತನೆ ಏನು ಮಾಡ್ಬೋದು, ಇಂಥ ಸಂದೇಶಗಳನ್ನು ಅವರಿಗೆ ಕೊಡ್ಬೋದು. ಆ ಕೆಲಸವನ್ನಷ್ಟೇ ನಾವು ಮಾಡ್ಬೋದು, ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಹೇಳಿ? ಅದನ್ನು ಮಾಡ್ತಾ ಇದ್ದೇವೆ ನಾವು.
SYS ಅನ್ನು ಕರೆಯಲಿಲ್ಲ ಅಂತ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಉಂಟು.
ಹಾಂ,
ಅದಕ್ಕೆ ನಿಮ್ಮ ನಿಲುವು ನಿಮ್ಮ ಬಗ್ಗೆನೇ ಚರ್ಚೆ ಆಗ್ತದೆ.
ಯಾಕೆ ಕರೀಲ್ಲ ಅಂತೇಳಿಯಾ?
ಹೌದು, ಕರೆಯಲಿಲ್ಲ ಹಾಗೆ ಹೇಗೆ ಅಂತ.
ಯಾಕೆ ಕರೀಲ್ಲ ಅಂದರೆ ಅವರಲ್ಲಿ ಕೇಳಬೇಕು.
ಯಾ ಕರೆದಿದ್ದರೆ ನಾವು ಹೋಗ್ತಿದ್ದೆವು ಏನು ಗೊತ್ತಿಲ್ಲ. ನಾವು ನಿನ್ನೆ ನಮ್ಮ ದೊಡ್ಡ ನಾಯಕರೆಲ್ಲ ನಿನ್ನೆ ಬ್ಯುಸಿಲಿದ್ದರು, ಯಾಕೆ ಕರೀಲ್ಲ ನಾವು ಹೇಳಲಿಕ್ಕಾಗ್ತದ? ಏನೋ ಒಂದು ತಪ್ಪಿ ಅದು ಜಿಲ್ಲಾಡಳಿತ ಕರಿಬೇಕಾಗಿತ್ತಲ್ವ, ಅದಕ್ಕೆ ಯಾರು ಕರಿಬೇಕಂದ್ರೆ ಅದು ಗೊತ್ತಿಲ್ಲ ಅಂತೇಳಿ.
ಮೊನ್ನೆ ಮೊನ್ನೆ ಲೆಟರ್ ಹೆಡ್ಡಿಗೂ
ನಾವು ನಿನ್ನೆ ಎಲ್ಲ ಕುಂದಾಪುರ ಆ ಕಡೆ ಇದ್ದೆವು, ನಮ್ಮ ಕಾರ್ಯಕ್ರಮದಲ್ಲಿ ಇದ್ದೆವು. ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದದ್ದು ನೋಡಲಿಕ್ಕೆ ನಮ್ಮ ಟೈಮ್ ಇರಲಿಲ್ಲ. ಕೆಲವೆಲ್ಲ ಕೇಳಿದರು. ಆ್ಯಕ್ಚುಲಿ ಜಿಲ್ಲಾಡಳಿತ ಕರಿಬೇಕಾಗಿದ್ದು ಕಾಣ್ತಾ ಅಲ್ವಾ, ಅದು ಅವರೆಲ್ಲ ಕೇಳಬೇಕು ಯಾಕೆ ಕರೀಲಿಲ್ಲ ಅಂತೇಳಿ. ಸಾಮಾನ್ಯ ಕರಿತಾ ಇದ್ರು ಎಸ್ ಎಸ್ ಮತ್ತು ಎಸ್ ಎಸ್ ಹೇಳೋದು ಇಲ್ಲಿ ಒಂದು ದೊಡ್ಡ ಶಕ್ತಿ ಮುಸ್ಲಿಂ ಸಮಾಜದಲ್ಲಿ.
ಮೊನ್ನೆ ಲೆಟರ್ ಹೆಡ್ಡಿಗೂ ಇದಕ್ಕೂ ಏನಾದ್ರು ಸಂಬಂಧ ಇರ್ಬೋದು?
ಯಾವುದು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಲೆಟರ್ ಹೆಡ್ಡಿಗೂ ಇದಕ್ಕೂ ಏನಾದ್ರು ಸಂಬಂಧ?
ಅದು ಅದು ಡಿ ಸಿ ಅವರಲ್ಲ ಕರಿಬೇಕದು ಅಲ್ವಾ, ಡಿ ಸಿ ಅವ್ರದ್ದಲ್ವಾ, ಏನಂದ್ರೆ ಗೊತ್ತಿಲ್ಲ. ಮತ್ತು ಸಂಬಂಧಗಳು ಅವರಲ್ಲಿ ಇದ್ದರು ಇಲ್ಲದಿದ್ದರು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಂಬಂಧ ಉಂಟು ಮಾಡ್ತೇವೆ, ಸಂಬಂಧಗಳು ನಾವು ಉಂಟು ಮಾಡ್ತೇವೆ, ಅದು ಆಗ್ತದಲ್ವ. ಹಾಗೆ ಏನೋ ಇರ್ಲೂಬೋದು ಇಲ್ಲದಿರ್ಬೋದು. ನಾ ಅದು ಅಂಥ ವಿಚಾರಗಳ ಕಡೆ ನಾವು ಈ ನೆಗೆಟಿವ್ ಇದೆಯಲ್ಲ, ನಮ್ಮ ಎಸ್ ಎಸ್ ಒಂದು ನಿಲುವಿದೆ, ನಮ್ಮ ಎಸ್ ಎಸ್ನ ಒಂದು ಘೋಷಣೆ ಇದೆ, ನಾವು ಪರಂಪರೆಯ ಪ್ರತಿನಿಧಿಗಳಾಗಬೇಕು. ನಮ್ಮ ಪರಂಪರೆ ಹೇಗಿದೆ ಅಂತ ಹೇಳಿದರೆ, ಒಳ್ಳೆಯ ಕೆಲಸಗಳು ಯಾರು ಮಾಡ್ತಾರೆ ಅದಕ್ಕೆ ಸಪೋರ್ಟ್ ಮಾಡೋದು. ನಮಗೆ ಎಲ್ಲೆಲ್ಲ ಅವಕಾಶ ಸಿಗ್ತದೆ ಅಲ್ಲೆಲ್ಲ ನಮ್ಮ ಸಂದೇಶವನ್ನು ಹಾಡ್ತೇವೆ. ಎಲ್ಲಿ ಅವಕಾಶ ಸಿಗಲಿಲ್ಲ ಅದರ ಹಿಂದೆ ನಾವು ಬೀಳುವುದಿಲ್ಲ. ನಮಗೆ ಅವಕಾಶ ಅದಕ್ಕಿಂತ ಒಂದು ಶಾಂತಿ ಸಭೆ ಅಂತ ಹೇಳುವಂಥದ್ದು ಅಲ್ಲಿ ರಾಜಕೀಯ ನಾಯಕರಲ್ಲಿ ಇದ್ದಂಥ ಒಂದು ಶಾಂತಿ ಸಭೆ, ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿರುವಂಥ, ಅಂದರೆ ಸರ್ಕಾರಿ ಇದರಲ್ಲಿ ಮಾಡಿರುವಂಥ ಶಾಂತಿ ಸಭೆ. ಅಲ್ಲಿ ನಾವು ಒಂದು ಭಾಗವಹಿಸಿದ ಮಾತ್ರ ಏನೂ ಆಗ್ತದೆ ಹೇಳೋ ಭ್ರಮೆ ನಮಗಿಲ್ಲ. ನಮ್ಮನ್ನು ಕರೆದ್ರೆ ನಾವು ಹೋಗ್ತಿದ್ದೆವು, ನಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೆವು. ಕರೆದಿದ್ರೆ ಅಷ್ಟೇ ಹೋಯಿತು ಅಷ್ಟೇ, ಅದಕ್ಕೆ ದೊಡ್ಡ ಟೆನ್ಷನ್ ಮಾಡುವಂಥದ್ದು ಇಲ್ಲ. ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ.
ಅಲ್ಲ, ಟೆನ್ಷನ್ ಆಗಿದೆ ಈಗ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಟೆನ್ಷನ್ ಆಗಿದೆ ಅಲ್ಲ ಈಗ.
ಅದಕ್ಕೆ ಕಾರ್ಯಕರ್ತರು ಸಾಮಾನ್ಯವಾಗಿ ಸಾವಿರಾರು ಲಕ್ಷಾಂತರ ಜನ ಇರ್ತಾರೆ, ಒಬ್ಬ ಒಂದು ಅಭಿಪ್ರಾಯ ಆಗ್ತದೆ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಎಲ್ಲಿ ಕೂಡ ಓಪನ್ ಮಾಡಿ ಹೇಳಲಿಕ್ಕಾಗ್ತದೆ. ನಾವಂಥದ್ದನ್ನು ಹೇಳಲಿಕ್ಕಿದ್ದರೆ ನಿಮ್ಮನ್ನು ಕರೆದು ಹೇಳ್ತೇವೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಟ್ರಾಸಾಗಿ ಹೇಳಲಿಕ್ಕೆ ಹೋಗಿಲ್ಲ, ನಿಮ್ಮನ್ನು ಪತ್ರಕರ್ತರನ್ನು ಕರೆದು ನಿಮ್ಮ ಮುಂದೆ ನಮ್ಮ ನಿಲುವುಗಳನ್ನು ನಾವು ಹೇಳ್ತೇವೆ.
ನಾಡ್ದು ಮಾಡುವ ಕಾರ್ಯಕ್ರಮ ನಮಗೆ ನಿಮಗೆ ಅಂತ ಹೇಳಿ ನಮ್ಮೆಲ್ಲರಿಗಿದು. ನೀವು ಮಾಧ್ಯಮದವರು ಇರ್ಬೋದು, ಇಲ್ಲಿ ಅತ್ಯಂತ ಪ್ರಮುಖ ಶಕ್ತಿ ಆಗಿರೋ ಮಾಧ್ಯಮದವರು ಇದರ ಬಗ್ಗೆ ಒಂದು ಅವೇರ್ನೆಸ್ ತರದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಮಂಗಳೂರು ಇದು ಲೋಕಕ್ಕೆ ಕೇಳುವಾಗ ಬಹಳ ಬುದ್ಧಿವಂತರ ನಾಡು, ವಿದ್ಯಾವಂತರ ನಾಡು, ಚಿಂತಿತರ ಚಿಂತಕರ ನಾಡು ಅಂತೇಳಿ ಹೇಳ್ತಾರೆ ಹೊರತು ನಾವೇನು ಚಿಂತನೆ ಮಾಡಿದ್ದೇವೆ ಎಂಬುದು ನಮ್ಮಲ್ಲಿಲ್ಲ. ಇದರಿಂದಾಗಿ ನಾವು ಈಗ ಕಂಗಟ್ಟಿದ್ದೇವೆ. ಎಲ್ಲಿ ಹೋಗಿದ್ರು ನಾವು ಮಂಗಳೂರಿನವರು ಅಂತ ಹೇಳಲಿಕ್ಕೆ ನಾಚಿಕೆ ಆಗುವಂಥ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಇದಕ್ಕೆ ಕಾರಣ ಒಂದೇ, ಮನುಷ್ಯ ಮನುಷ್ಯನನ್ನು ಅರ್ಥ ಮಾಡಿಕೊಳ್ಳದೆ ಮನುಷ್ಯನನ್ನು ಕೊಲ್ಲುವಂಥ, ಪ್ರಾಣ ತೆಗೆಯುವಂಥ ಆ ಒಂದು ಮೃಗೀಯ ಸ್ವಭಾವವನ್ನು ಮಾಡುವಂಥ ವ್ಯವಸ್ಥೆಗೆ ಹೊರಟಿದ್ದಾರೆ. ಇದಕ್ಕೋಸ್ಕರ ಒಂದು ಹೋರಾಟ. ನಾವೇನು ಇದರಲ್ಲಿ ಸಕ್ಸಸ್ ಆಗ್ತದೆ ಅಂತ ನಾವು ತಿಳ್ಕೊಳ್ಳೋದಿಲ್ಲ, ಆದರೆ ಪ್ರಯತ್ನ ನಮ್ಮದು ಮಾಡುವಂತ ಹೇಳಿ ನಮ್ಮ ಎಸ್ ಎಸ್ ಸಂಸ್ಥೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸ್ತುತ ಸನ್ನಿವೇಶವನ್ನು ಅರಿತುಕೊಂಡು ಇವತ್ತು ಎಸ್ ವೈ ಎಸ್ನವರು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಕುಂದಾಪುರದಿಂದ ಸುಳ್ಯವರೆಗೆ ಕಾಲ್ನಡಿಗೆ ಜಾಥಾವನ್ನು ಇಟ್ಟುಕೊಂಡಿದ್ದಾರೆ. ಇದು ಎಲ್ಲ ಧರ್ಮಗಳ, ಎಲ್ಲ ಜಾತಿಗಳ, ಎಲ್ಲ ಪಂಗಡದ ಜನರನ್ನು ಸೇರಿಸಿಕೊಂಡು ಒಗ್ಗೂಡಿಸಿಕೊಂಡು ನಡೆದು ನಡೆಯುವಂಥ ಒಂದು ಕಾರ್ಯಕ್ರಮ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳಷ್ಟು ಭಾಷೆಗಳಿದೆ, ಭಾಳಷ್ಟು ಜಾತಿಗಳಿದೆ, ಅನೇಕ ಜಾತಿಗಳಿದೆ, ಅನೇಕ ಪಂಗಡಗಳಿದೆ. ಇವನ್ನೆಲ್ಲ ಒಗ್ಗೂಡಿಸಿಕೊಂಡು ಇವತ್ತು ಒಂದು ನಾವು ಈ ಕಾರ್ಯಕ್ರಮ ಮಾಡಬೇಕಂತೇಳಿ ಇವರು ಹಮ್ಮಿಕೊಂಡಂಥ ಕಾರ್ಯಕ್ರಮ. ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಬಹಳಷ್ಟು ಆ ಅನ್ಯ ಅನ್ಯೋನ್ಯತೆಯಿಂದ ಮತ್ತು ಸಹಬಾಳ್ವೆಯಿಂದ ನಾವು ಬಾಳಿದಂಥ ನಾವು ವ್ಯಕ್ತಿಗಳಾಗಿರ್ತೇವೆ. ಈ ಕೆಲವೊಂದು ವರ್ಷಗಳಿಂದ ಇಂಥ ಸನ್ನಿವೇಶ ಬಂದಿದ್ದರಿಂದ ಬಹಳಷ್ಟು ಮನಸ್ಥಿತಿ ಎಲ್ಲರದು ಒಂದು ಬೇರೆ ಬೇರೆ ಆಗುವಂಥ ರೀತಿಯಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ. ಇದು ಯಾಕಾಗಿ ಆಗಿದೆ, ಇದರ ಪ ಇದರ ಪರಿಣಾಮ ಏನು, ಇದೆಲ್ಲವನ್ನು ನಾವು ಅರಿತುಕೊಂಡಿದ್ದೇವೆ. ಇದನ್ನು ನಾವು ಅರಿತುಕೊಂಡು ಇವತ್ತು ಎಸ್ ವೈ ಎಸ್ನವರು ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ನಾವು ಒಗ್ಗಟ್ಟಾಗುವ ಈ ಸ ಈ ಸನ್ನಿವೇಶ ನಮಗೆ ಇವತ್ತು ಒದಗಿ ಬಂದಿದೆ. ಇದನ್ನು ನಾವು ಎಲ್ಲರೂ ನಮ್ಮ ಗುರುಗಳಾಗಲಿ ಅಥವಾ ನಮ್ಮ ನಾಯಕರುಗಳಾಗಲಿ, ನಮ್ಮ ಸಂಘ ಸಂಸ್ಥೆಯ ನಾಯಕರಾಗಲಿ ಆಗಲಿ ಎಲ್ಲರೂ ಇದಕ್ಕೆ ಕೈ ಜೋಡಿಸುವಂಥ ಇವತ್ತು ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ನಾವು ಬ ಇವತ್ತು ಕಷ್ಟಪಡುವಂಥ ಈ ಕಷ್ಟವನ್ನು ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು. ಅವರು ನಾಳೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಬೇಕು. ನಾವು ಮುಂಚೆ ಒಂದು ನಲವತ್ತು ವರ್ಷಗಳ ಮುಂಚೆ ಯಾವ ರೀತಿಯಲ್ಲಿ ನಾವಿಲ್ಲಿ ಅಣ್ಣ ತಮ್ಮಂದಿರಾಗಿ ಜಾತಿ ಎಲ್ಲ ಜಾತಿ ಧರ್ಮದವರು ಒಂದಾಗಿ ನಾವು ಬಾಳ್ತಿದ್ದೆವೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಬಾಳಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ನಮ್ಮ ಜೀವನವನ್ನು ನಡೆಸಬೇಕೆಂಬ ಉದ್ದೇಶದಿಂದ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸಹಕರಿಸೋಣ. ಎಲ್ಲ ಜಾತಿ ಧರ್ಮದವರು ಬಂದು ಇದಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಪ್ರಯತ್ನ ನಾವು ಮಾಡಿ ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇನ್ನೊಮ್ಮೆ ನಮ್ಮ ಬುದ್ಧಿವಂತ ಜಿಲ್ಲೆ ಏನಂತ ಹೇಳಿದ್ದಾರೋ ಅದನ್ನು ನಾವು ಸಾಬೀತುಪಡಿಸಿ ಒಳ್ಳೆಯ ಜಿಲ್ಲೆಯನ್ನು ಮಾಡಿ ನಾವು ಒಂದು ಹೆಸರು ಗಳಿಸುವಂಥ ಕೆಲಸ ಮಾಡುವನ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ.